ಮದುವೆ ನಿರಾಕರಿಸಿದ್ರಿ ಅಂತ ಒಂದು ಕಾರಣ ಇಟ್ಕೊಂಡು ನಿಮ್ಮ ಜೀವನನ ಇದು ಮಾಡ್ತಿದಾರಾ?
ಹೌದು, ಹಾಳು ಮಾಡ್ತಾರದು. 4 ವರ್ಷದ ತವಿಂದನೂ ಇದೇ ಥರ ಎಲ್ಲೇ ಸಟ್ಟಾದ್ರೂ ಬಿಡಲ್ಲ. ಮತ್ತು ಇದೇ ವಿಚಾರವಾಗಿ ಅವನೇ ಮಚ್ಚು ತಗೊಬಂದು ನಮ್ಮ ಹತ್ರ ಗಲಾಟೆ ಮಾಡಿ ನಮ್ಮ ಮಾಮರ್ನ, ನಮ್ಮ ಸ್ವಂತ ಮಾಮನ್ನ ಮತ್ತು ನಮ್ಮ ಅಣ್ಣಾರ್ನ ಅವನೇ ಬಂದು ಮಚ್ಚು ತಗೊಬಂದು ಗಲಾಟೆ ಮಾಡಿಬಿಟ್ಟು, ಇಲ್ಲ ಇವರೇ ಮಚ್ಚು ತಗೋ ನಮ್ಮ ಮನೆ ಹತ್ರ ಬಂದಿದ್ರು ಅಂತ ಸುಳ್ಳು ಮಾಹಿತಿ ಕೊಟ್ಟು ನಮ್ಮ ಮನೆಯಲ್ಲೆಲ್ಲನೂ ಜೈಲ್ಗೆ ಹಾಕ್ಸಿದ ಕಂಪ್ಲೇಂಟ್ ಕೊಟ್ಟು.
ಲೇಟ್ ಆಗ್ತದೆ.
ಆತಲೊಬ್ರು ನಮ್ಮ ಅಣ್ಣರೊಬ್ರು ತೀರೇ ಹೋಗ್ಬಿಟ್ರು ಸರ್. ಇವಾಗ ನಮ್ಮ ಅಣ್ಣ ಸತ್ತೋಗಿರೋದ್ರಿಂದ ಇವ್ರದೇ ಕೈವಾಡ ಐತೆ, ಇವರೇ ಮಿಂಗಲ್ ಐತೆ, ಇವರೇ ಮಾಡ್ಸಿದ್ ನಮ್ಮ ಅಣ್ಣನ ಸಾವಿಗೆ ಇವರೇ ಕಾರಣ. ನಮಗೆ ಅಭಿ ಅನ್ನೋರು CK Abhi ಮತ್ತು ಬಾಲಕೃಷ್ಣ ಇವರೇ ನಮ್ಮ ಅಣ್ಣನ ಸಾವು ಕಾರಣ ಆಗಿರೋದು. ನಮ್ಮ ಅಣ್ಣನ ಸಾವು ನ್ಯಾಯ ಬೇಕೇ ಬೇಕು. ನನ್ನ ಜೀವನಕ್ಕೆ ಮತ್ತು ನಮ್ಮ ಮನೆಯವ್ರಿಗೆಲ್ಲ ಇವರಿಬ್ಬರಿಂದ ನಮಗೆ ಕೊಲೆ ಬೆದರಿಕೆ ಐತೆ. ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.
ಎಷ್ಟು ನೊಂದಿದ್ದಾರೆ ಮೇಡಮ್ ಮಾನಸಿಕವಾಗಿ ನಿಮ್ಮ ಮನೆಯವರು ಈ ಘಟನೆಯಿಂದ?
ಏನಾಗಬೇಕು ಅಂತ ಹೇಳ್ತೀರಿ?
ತುಂಬ ನೊಂದಿದ್ದಾರೆ ಸರ್ ನಮ್ಮ ಮನೆಯವರು. ನಾನಾಗ್ಬೋದು ತುಂಬ ನನ್ನ ಸೂಸೈಡ್ಗೆಲ್ಲ ನಾನು ಇದು ಮಾಡಿದ್ದೀನಿ. ತುಂಬ ಮಾನಸಿಕವಾಗಿ ತುಂಬ ಕಿರುಕುಳ ಕೊಟ್ಟಿದ್ದಾನೆ. ನಾನು ಎಲ್ಲೂ ಹೊರಗಡೆ ಹೋಗೋಕ್ಕೂ ಬಿಡ್ತಲ್ಲ, ಎಲ್ಲೂ ಕಾಲಿಡೋಕ್ಕೂ ಬಿಡ್ತಲ್ಲ. ಅವ್ನ ಫ್ರೆಂಡ್ಸು ಅಭಿನೇ ನಮ್ಗೆ ತುಂಬ ಮೇನು ಕಿರುಕುಳ ಕೊಡ್ತಾರೋದು. ಎಲ್ಲರಿಗೂ ಫೋಟೋ ವೈರಲ್ ಮಾಡ್ಕೊಂಡು ಅವ್ರ ಇವ್ರ ಜೊತೆಲೆಲ್ಲ ಹೇಳ್ಕೊಂಡು ಇನ್ನೂ ತುಂಬ ಜನ ಇದ್ದಾರೆ. ಬಾಲಕೃಷ್ಣನ ಫೋನ್ ನೀವು ಟ್ರ್ಯಾಕ್ ಮಾಡಿದ್ರೆ ಎಲ್ಲ ಈಚೆಗೆ ಬರ್ತಾರೆ ಸರ್.
ಏನಾಗಬೇಕು ಅಂತ ಹೇಳ್ತೀರಿ?
ಇವಾಗ ತಕ್ಕ ಶಿಕ್ಷೆ ಆಗಲೇಬೇಕು. ಅಭಿ ಮೇಲೆ ಕಠಿಣ ಕ್ರಮ ತಗೋಬೇಕು, ಶಿಕ್ಷೆ ಆಗಬೇಕು. ಬಾಲಕೃಷ್ಣನ ಮೇಲೂ ಕಠಿಣ ಕ್ರಮ ತಗೊಂಡು ಶಿಕ್ಷೆ ಆಗಲೇಬೇಕು. ನನ್ಗೆ ಅನ್ಯಾಯ ಆಗಿರೋ ಥರನೇ Mandya ಜಿಲ್ಲೆಯಲ್ಲಿ ಇನ್ಯಾವ ಹುಡುಗಿಗೂ ಅನ್ಯಾಯ ಆಗಬಾರ್ದು ಸರ್. ನಾವು ಎಷ್ಟು 4 ವರ್ಷದಿಂದ ಸಹಿಸಿದ್ದೀನಿ, ಇನ್ನೂ ಎಷ್ಟು ವರ್ಷ ಅಂತ ಸಹಿಸ್ಬೇಕು ಸರ್ ನಾವು? ನಮ್ಗೆ ಕಠಿಣ ಕ್ರಮ ತಗೊಂಡು ಅವ್ನಿಗೆ ಏನು ಶಿಕ್ಷೆ ಆಗಬೇಕು ಅವ್ನು ಶಿಕ್ಷೆ ಆಗಲೇಬೇಕು ಸರ್. ನಮ್ಗೆ ಕಾನೂನು ಮೇಲೆ ನಂಬಿಕೆ ಇಲ್ಲ. ನಮ್ಮ Mandya ಜಿಲ್ಲೆಯಲ್ಲಿ ನಮ್ಮ ಇವ್ರು ಏನಿದ್ದಾರೋ Ganiga ರವಿಕುಮಾರ್ ನಮ್ಗೆ ನ್ಯಾಯ ಕೊಡಿಸ್ಲೇಬೇಕು ಸರ್. ನಮಗೆ ಕಾನೂನು ಮೇಲೆ ನಮಗೆ ನಂಬಿಕೆ ಇಲ್ಲ. ನಮ್ಮ CM ಮೇಲೆ ನಮ್ಗೆ ನಂಬಿಕೆ ಐತೆ. ನಮ್ಮ ರಾಜ್ಯದಲ್ಲೇ ಇದು ರವಿಕುಮಾರು ನಮಗೆ ನ್ಯಾಯ ಕೊಡಿಸ್ಲೇಬೇಕು ಸರ್. ನಮಗೆ ಇವಾಗ ನಮ್ಗಾಗಿರೋ ಥರ ಸ್ಥಿತಿನ ಬೇರೆ ಇನ್ಯಾವ ಹೆಣ್ಮಕ್ಳಿಗೂ ಆಗಬಾರ್ದು ಸರ್ ಇವಾಗ.